ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ 5 ಗಂಟೆ ಆಗೈತೆ ನೋಡ್ರಿ. ನಾ ಪೂರ ಕತ್ಲೈತಿ, ಯಾರೂ ಎದ್ದಿಲ್ರಿ, ಯಾರ್ದು ಸಪ್ಳೈನ ಇಲ್ರಿ. ಹುಂಜುಗಳು ಅಟ್ ಕೂಗಾಕತ್ತವ್ರೆ. ಹಕ್ಕಿಗಳು ನೋಡ್ರಿ ಹೆಂಗೆ ಚಿಲಿಪಿಲಿ ಸೌಂಡ್ ಮಾಡಾಕತ್ತವ್ರಿ. ಕೆಲಸ ಭಾಳ ಐತ್ರಿ ಮನ್ಯಾಗಿನ. ಹುಡುಗಂದು ಅಭ್ಯಾಸದಷ್ಟಿಂದ ನಾವು ಏಳೋದಾಗೈತೆ ನೋಡ್ರಿ. 4:30ಗೆ ಎದ್ದೀನಿ ರೀ ನಾನು. ಕಸ ಹೊಡಿಗಿನ್ರಿ ಒಳಗಿಂದೆಲ್ಲ, ಅಡ್ಗೆ ಮನೆಯಿಂದೆಲ್ಲ ಕಸ ಹೊಡ್ಕೊಂಡಿನ್ರಿ. ಇಲ್ಲಿ ರಂಗೋಲಿ ಹಾಕ್ಬೇಕ್ರಿ. ಇವತ್ತು ಮಳೆ ಬಂದಿಲ್ಲ ನೋಡ್ರಿ, ಇಂದು ಮಳೆ ಬಂದಿಲ್ಲ ರೀ ಇವತ್ತು. ನಿನ್ನ ಮಧ್ಯಾಹ್ನ ಏನು ಬಂದು ಹೋಗೈತ್ರಿ, ಮಳಿನ ಬಂದಿಲ್ಲ ರೀ ನಾ. ಮತ್ತೆ ಬರ್ತೈತಿ ಏನು ಮಾಡ್ತೈತಿ ಏನೋ ರೀ. ನೋಡ್ರಿ, ನಾ ಬೆಳಕಾಗಿಲ್ಲ ರೀ ಅದು ದೊಡ್ಡ ಲೈಟ್ದು ಬೆಳಕು ನೋಡ್ರಿ ಅದು. ಹಂಗೆ ಅಭ್ಯಾಸ ಮಾಡ್ಸಾಕ ಕುಣ್ಸಿ ನೋಡ್ರಿ. ಒಂದು ಪೇಪರ್ ಅದಾವತ್ರಿ, ನೀನೊಂದು ಆಗೈತ್ರಿ. ಇವತ್ತು ಇಂಗ್ಲೀಷ್ ಪೇಪರ್ ಐತೈತ್ರಿ, ಓದಾಕತ್ತಾನ್ರವ. ನೀರನ್ನು ಕಾಯಕ್ಕೆ ಇಟ್ಟೇನ್ರಿ. ನೀರು ಕಾಯ್ದು ಅಂದ್ರೆ ಜಳಕ ಮಾಡಿರಿ. ಒಂದಿಷ್ಟು ಚಪಾತಿ ನೀನೆ ತೊಗೊಂಬಂದಿದ್ದು ಉಸ್ಳಿ ಪಲ್ಯ ಮಾಡ್ತೀನಿ. ನನಗೆಲ್ಲ ಕಸ ಹೊಡ್ಕೊಂಡ್ರೆ ಬಾಂಡೆನೂ ಅದಾವ್ರಿ ಒಂದು ಸ್ವಲ್ಪ. ಇನ್ನೆಲ್ಲ ಚಹಾ ಅದು ಎಲ್ಲ ಮಾಡಿದ ಮತ್ತೆ ಭಾಳ ಆಗ್ತಾವ್ರಲ್ಲ, ಅವಾಗ ತೊಳಿತೀನಿ ರೀ. ಶಿಸ್ಸ ಹೊರಗೆ ತೊಗೊಂಡು ಹೋಗಕ್ಕೆ ಆಗೋದಿಲ್ಲ ರೀ ನನಗೆ ಹೊಲೆ ತೊಳೆದು. ಇದು ನೋಡ್ರಿ ಒಂದು ಟಿಫಿನ್ ಬ್ಯಾಗ ಚಂದಾಗೈತೆ ನೋಡ್ರಿ. ಇದು ನೋಡಿ ಭಾಳ ಮಂದಿ ಇಷ್ಟಪಟ್ಟಾರಿ ಮತ್ತು ಕಮೆಂಟ್ ಮಾಡ್ಯಾರಿ, ಬ್ಯಾಗ್ ಹೊಲ್ದಿದ್ದೀವಿ ರೀ ನಾವು, ನಿಮ್ಮ ವಿಡಿಯೋ ನೋಡಿ ಬ್ಯಾಗ್ ಹೊಲ್ದಿದ್ದೀವಿ ರೀ ಅಂತ ಹೇಳ್ಯಾರೆ. ನೋಡಿ ಎಷ್ಟು ಚಂದ ಕಾಣ್ತೈತ್ರಿ ಇದು. ಒಂಥರ ಹೂವಿನ ಬುಟ್ಟಿಗತ್ಲೆ ಅನಿಸ್ತೈತ್ರಿ ಇದು ಊರಿಂದ ನೋಡೋಣ. ಚಂದ ಆಗೈತಿಲ್ರಿ. ಅಷ್ಟೇ ಇಷ್ಟ್ರೊಳಗೆ ಇಟ್ಕೊಂಡು ಹೋಗ್ತಾನೆ ನೋಡ್ರಿ ಅವ. ಉಳ್ದಿತ್ರಿ ಅದು ಅರ್ಬಿ ಉಳ್ದಿದ್ರೊಳಗೆ ಹೊಲ್ದಿದ್ದೆ ರೀ. ಚಂದ ಅನಿಸೈತ್ರಿ ಅವ್ನಿಗೆ. ಯಾರ್ಯಾರು ಹುಡುಗಿಯಾರಿಗೆ ಕೊಡ್ಬೇಕಂತ ಮಾಡಿದ್ದೆ ರೀ ನಾನು. ಅವ್ನು ನನಗೆ ಇರ್ಲಿ ಮಮ್ಮಿ ಅಂತ ನಾನು ಇಟ್ಕೊಂಡೆ ನೋಡ್ರಿ. ಗೋಧಿ ಹಿಟ್ಟು ನಾತೀನಿ ರೀ, ಚಪಾತಿ ಮಾಡ್ಬೇಕ್ರಿ ಅಂದಿಟ್ಟು ಚಪಾತಿ ಉಸ್ರಿ ಪಲ್ಯ ರೀ ಜಳಕ ಮಾಡಿಸಿ. ನೋಡಿ ಸ್ನೇಹಿತರೆ, ನಂದೆಲ್ಲ ಜಳಕ ಅಷ್ಟು ಆಯ್ತು ರೀ. ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಂಡೇನಿ ರೀ ಪಲ್ಯ ಮಾಡಾಕ. ಉಳ್ಳಾಗಡ್ಡಿ ಕಟ್ ಮಾಡಿ ಉಪ್ಪು ಹಾಕೊಂಡು ನೋಡ್ರಿ ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಪೂರ ರೀ. ಅವ ಹಸಿ ಹಸಿ ಉಳ್ಳಾಗಡ್ಡಿ ಅಂದ್ರೆ ಬಾಯಾಗ ಇದು ಬಂದಂಗೆ ಆಕತೈತ ಅಂದ್ರೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪು ಆಗೋ ಮಟನ ಇದು ಮಾಡ್ಕೋಬೇಕು ನೋಡ್ರಿ ಅವ್ನು. ಅದ್ರ ದರ್ಶನ ಟಮಾಟಿ ಹಾಕೊಂಡು ನೋಡ್ರಿ ಈಗ. ಅವ್ನು ಪೂರ್ತಿ ಕರೆಕ್ಟ್ ಆಗಂಗೆ ಕಾಣ್ತೈತ್ರಿ ಇದು. ರಾತ್ರಿ ಸಬ್ಬಸಿಗೆ ಸ್ವಲ್ಪ ಪಲ್ಯದಾಗ ಒಂದು ಸ್ವಲ್ಪ ಹಾಕಿನ್ರಿ ನಾ ಉಸುಳಿ, ಅದು ಕಮ್ಮಿ ಆಗಂಗೆ ಕಾಣ್ತೈತೆ ನೋಡ್ರಿ ಅವ್ನಿಗೆ. ಅವ್ನಿಗೆ ಅಟ್ಟ ಆಕೈತ್ರಿ. ನಾ ಮತ್ತೆ ಒಂದು ದಿನ ಎರಡು ಸೂರು ಸಬ್ಬಸಿಗೆ ಪಲ್ಯ ಅದಾವೆ, ಅರ್ಶಿನ ಪುಡಿ ಹಾಕಕತ್ತೀನಿ ನೋಡ್ರಿ ಒಂದಿಟ್ಟ. ಚಪಾತಿನ ಹಿಟ್ಟು ನಾದಿಟ್ಟಿನ್ರಿ ನೋಡ್ರಿ ಅಲ್ಲಿ ಚಪಾತಿ ಹಿಟ್ಟನ್ನು ನಾದಿಟ್ಟಿನ್ರಿ ಅವ್ನಿಗೆ ಅಷ್ಟೇ ರೀ. ಮತ್ತು ನಮ್ಗೆ ರೊಟ್ಟಿ ಮಾಡ್ಕೋತೀನಿ ರೀ. ರೊಟ್ಟಿ ಅದಾವ್ರಿ ನಿನ್ನೆ ಭಾಳ ನೀನು ಮಾಡೀನ್ರಿ ಅದಾವ್ರಿ. ಒಂದು 4 ರೊಟ್ಟಿ ಮಾಡ್ತೀನಿ ರೀ ಬಿಸಿವು. ನೀರನ್ನ ಕಾಸ್ಕೊಂಡು ಕುಡಿದೆ ರೀ ಒಂದು ದಿವಸ. ಇನ್ನೊಂದು ದಿವ್ಸ ಅದಾವ್ರಿ ಚಹಾ ಮಾಡ್ತೀನಿ ರೀ. ನಾ ಬಿಸಿನೀರು ಕುಡಿಯೋಣ ಗಂಟ್ಲು ಹಗರ್ ಆದಂಗೆ ಆಗ್ಬಿಡ್ತೈತೆ ನೋಡ್ರಿ ಬಿಸಿನೀರಿಗೆ ರೀ. ಹಾಲು ಅದಾವ್ರಿ ಇನ್ನ ಎಣ್ಣೆ ಖಾಲಿ ಆಗೈತ್ರಿ, ಎಣ್ಣೆ ಹಾಕ್ಬೇಕ್ರಿ ಕಿಟ್ಲಿಗೆ. ಹಾಲು ನೋಡವ್ರಿ ನಾ ರಾತ್ರಿ ಒಂದು ದಿವಸ. ಅಷ್ಟೇ ನೋಡ್ರಿ ಉಸುಳಿ.
ಅವರು ನಂದು ಅಭ್ಯಾಸ ಆಗೈತ್ರಿ. ಅವನು ಟಾಯ್ಲೆಟ್ಗೆ ಹೋಗಿ ಬಂದು ನೀರು ಕಾಯ್ದಾವು ಜಳಕ ಮಾಡೋಣ ಅಂತಾರೆ ಅವ್ರ ಅಪ್ಪಾರು. ಒಂದು ಸ್ವಲ್ಪ ಜಲ್ದಿ ಎದ್ರೆ ನೋಡ್ರಿ ಎಲ್ಲರದು ಕೆಲಸ ಜಲ್ದಿನ ಆಗ್ಬಿಡ್ತೈತ್ರಿ. ಹೆಣ್ಮಕ್ಳು ಲೇಟ್ ಮಾಡಿದೇವು ಅಂದ್ರೆ ಗಂಡ್ಮಕ್ಳು ಮಕ್ಕೊಂಡ್ ಬಿಡ್ತಾರೆ, ಹಾಗೆ ಜಲ್ದಿನ ಅವರು ಹೇಳೋದಾಗೋದಿಲ್ಲ ರೀ. ನೋಡಿ ಸ್ನೇಹಿತರೆ, ಚಪಾತಿ ಮಾಡಾಕತ್ತೀನಿ ನಾನು. ನನ್ನ ಮಗ ಒಂದು ಚಪಾತಿ ಬಿಡು ಮಟ್ಟ ಸುಮ್ ಕುಂಡಿರ್ತಾನ್ರಿ. ಎರಡನೇ ಚಪಾತಿ ತಗೊಂಡು ಚಾ ಚಪಾತಿ ತಿನ್ನತ್ತಾರ. ಚಾ ಮಾಡ್ಕೊಂಡು ನೋಡ್ತಾ ಅವನೇ ಮಾಡ್ಯಾನ ನೋಡ್ರಿ ಚಾ ಇವತ್ತ. ನನ್ನ ಕರಿ ಚಾ ಮಾಡಿಬಿಟ್ಟಾನ್ರಿ. ಇಲ್ಲಿ ಫಸ್ಟ್ ತೆಗೆದು ಹಾಲಿನ ಚಾ ತಾ ಹಾಕೊಂಡು ಎಷ್ಟು ಬಟ್ಲ ತುಂಬ್ಕೊಂಡು ಕೂತ ನೋಡ್ರಿ ಚಾ ಚಪಾತಿ ತಿನ್ನಾಕ. ನಮ್ಮ ಮನ್ಯಾನವ್ರ ಇನ್ನ ಏನ್ ಮಾಡತ್ತಾರ ನೋಡ್ರಿ. ಚಾ ಮಾಡಿಲ್ಲ ಮಮ್ಮಿ ಅಂದ್ರಿ, ಚಾ ಮಾಡಿಲ್ಲಪ್ಪ ಅಂತಂದ್ರೆ ತಾನೇ ಮಾಡ್ಯಾನ ನೋಡ್ರಿ. ಒಂದ್ ಬೊಗೋಣಿ ಮಾಡ್ಯಾನ, ಎಷ್ಟ್ ಮಾಡ್ಯಾನ ಏನೋ ನೋಡಿಲ್ರಿ. ನನಗೂ ಇಷ್ಟು ಪ್ಲೇಟ್ ತುಂಬಾ ಹಾಕಿಟ್ಟಾರ, ತಾನು ಒಂದ್ ಗ್ಲಾಸ್ ತುಂಬ್ಕೊಂಡ್ ಇಟ್ಕೊಂಡಾರ್ರಿ. ಊಟ ಹಾಲ ಚಪಾತಿ ಹಾಕೊಂಡ್ ತಿನ್ಪ ಅಂತ ನಾ ಅಂದೆ ರೀ. ಚಾ ಚಪಾತಿ ತಿಂತೀನಿ ಮಮ್ಮಿ ನಾ ಅಂತ ಹೇಳಿ ತಿನ್ನಾಕತ್ತಾನ ನೋಡ್ರಿ. ಹಿಂಗ್ ಮಾಡ್ತೀನಿ ನೋಡ್ರಿ ಚಪಾತಿ ತಗಡಿನ ಮ್ಯಾಗ ರೀ. ತಗಡಿನ ಮ್ಯಾಗ ಆದ್ರ ಎಣ್ಣೆ ಬಹಳ ವೇಸ್ಟ್ ಆಗಂಗಿಲ್ರಿ, ಮತ್ತೆ ಚಪಾತಿ ಚಂದ ಆಗ್ತಾವ್ರಿ. ಹಾಕಾಕು ಈಜಿ ಆಗಿರ್ತೈತಿ ನೋಡ್ರಿ ತಗಡಿನ ಮ್ಯಾಗ. ಒಲಿ ಮ್ಯಾಗ ಮಾಡಾಕತ್ತೀನಿ ರೀ. ಇದ ಒಲಿ ಮ್ಯಾಗ ಮತ್ತ ಒಂದ್ ನಾಲ್ಕು ರೊಟ್ಟಿ ಮಾಡ್ಕೊತೀನಿ ರೀ ನನಗ. ಚಪಾತಿ ತಿನ್ನಾಕ ಹೀಟ್ ಆದಂಗ ಆಗ್ಬಿಡ್ತೈತ್ರಿ ಮುಂಜಾನೆ ಮುಂಜಾನೆ. ಬಿಸಿ ರೊಟ್ಟಿ ಸಬ್ಬಸ್ಗಿ ಪಲ್ಯ ಮಾಡ್ಕೊಂತಿರ್ತೀನಿ ನೋಡಪ್ಪ. ನೀ ಚಪಾತಿ ಪಲ್ಯ ಕಟ್ಕೊಂಡ್ ಹೋಗು. ಸ್ನೇಹಿತರೆ, ರೊಟ್ಟಿ ಮಾಡಕತ್ತೈತ್ರಿ ನಾನು. ರೊಟ್ಟಿನೂ ಆಗಾಕ್ ಬಂದೈತ್ರಿ. ಸಣ್ಣ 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 ಆಗಾಕತ್ತಾವ ನೋಡ್ರಿ ರೊಟ್ಟಿ ಹಿಟ್ಟ. ಈ ತರ ನೋಡ್ರಿ, ಒಂದ್ ತೆವ್ಯಾಗ ಒಂದು, ಒಂದ್ ಕಿಚ್ಚಿಗೆ ಒಂದ್ ಇರ್ಬೇಕ್ರಿ, ಒಂದ್ ಇಲ್ಲೊಂದ್ ಕೊಮನಿಗೆ ಒಂದ್ ಇರ್ಬೇಕ್ರಿ. ಈ ತರ ರೊಟ್ಟಿ ಮಾಡ್ರ ಅವಸರ ಆಗ್ಬಿಡ್ತೈತಿ ನೋಡ್ರಿ ರೊಟ್ಟಿ. ಸಣ್ಣ ಸಣ್ಣ ಆಗತ್ತಾರ, ನಮ್ ಕಲ್ಲು ಹೊಡೆದು ಹೋತ್ರಲ್ಲ, ಇಷ್ಟು ದೊಡ್ಡ ಆಗ್ತಿದ್ವು ರೊಟ್ಟಿ. ಕೊಮನಿಗೆ ಇಟ್ಟಿಟ್ಟ ಮಾಡಕತ್ತೀನಿ ನೋಡ್ರಿ. ರೊಟ್ಟಿ ಇಷ್ಟ ಆಕೈತಿ ಅನ್ಕೋತೀನಿ ನೋಡ್ರಿ. ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ನೋಡಿ ಸ್ನೇಹಿತರೆ, ರೊಟ್ಟಿ ಎಲ್ಲ ಆಯ್ತ್ರಿ. ಟಮಾಟೆ ಚಟ್ನಿ ಮಾಡ್ಬೇಕತ್ತೀನ್ರಿ. ಶೇಂಗಾ ಹುರ್ಕೊಂಡ್ ಇಟ್ಕೊಂಡಿನ್ರಿ. ಇಲ್ಲಿ ಮೆಣಸಿನ್ಕಾಯಿ ಅದಾವ್ರಿ, ಇವನು ಹುರಿಬೇಕ್ರಿ. ಟಮಾಟಿ ಹುರಿಯಾಕತ್ತೀನಿ ನೋಡ್ರಿ ಇಲ್ಲಿ. ತೆವಿ ಮ್ಯಾಗ ಒಲಿ ಹೊತ್ತಿತ್ತಂದ್ರ ರೀ ಎಲ್ಲ ಕೆಲಸ ಆಗ್ಬಿಡ್ತೈತಿ ನೋಡ್ರಿ. ಕೆಳಗೆ ಕೂತಲ್ಲೇ ನನಗರೆ ಕೆಳಗೆ ಕೂತ್ ಮಾಡೋದಂದ್ರ ಭಾಳ ಇಷ್ಟ ರೀ. ಎದ್ದು ನಿಂತನ ಲೇಟ್ ಆಗ್ಬಿಡ್ತೈತ್ರಿ. ಅಲ್ಲಿ ಎಲ್ಲ ತಗೋದು ಅಡ್ಡಾಡ್ದು ಕೆಳಗನ ಬಡ ಬಡ ಎಲ್ಲ ಅಲ್ಲಿದ್ದ ಇಲ್ಲಿ ಕೆಳಗೆ ಇಟ್ಕೊಂಡು ಬಡ ಬಡ ಆಗ್ಬಿಡ್ತೈತಿ ನೋಡ್ರಿ. ಅವಸರ ಒಲಿ ಮ್ಯಾಗಿಂದ ಅಡಿಗೆ ರೀ. ಟೊಮೆಟೊ ಇವನ್ನ ಇನ್ನೊಂದು ಸ್ವಲ್ಪ ಕಣ್ಣು ಬೀಳು ಮಟ್ಟ ರೀ. ಮ್ಯಾಗ ಒಂದು ಸ್ವಲ್ಪ ಕಣ್ಣು ಬಿದ್ದು ಅಂದ್ರೆ ಹಸಿರು ಹೋಗಿರಿ, ಕಲರ್ ಚೇಂಜ್ ಆಕೈತಿ ರೀ ಟಮಾಟಿದು. ಅಲ್ಲಿ ತನಕ ಹುರ್ಕೋಬೇಕು ನೋಡ್ರಿ. ಈ ಮೆಣಸಿನ್ಕಾಯಿನೂ ಹುರಿಬೇಕ್ರಿ. ಬೆಳ್ಳುಳ್ಳಿನೂ ಇಲ್ಲೇ ತಳ ಕೂತಲ್ಲಿ ನೋಡ್ರಿ, ಎಲ್ಲ ಅವಸರ ಆಗ್ಬಿಡ್ತೈತಿ. ಬೆಳ್ಳುಳ್ಳಿನೂ ಸುಲ್ಕೋಬೇಕ್ರಿ. ಇನ್ನು ಸಬ್ಬಸ್ಗಿ ಪಲ್ಯ ಮಾಡ್ಬೇಕ್ರಿ. ಇದರ ಚಟ್ನಿ ಮಾಡಿ ಅವಸರ ಆಗ್ಬಿಡ್ತೈತಿ ನೋಡ್ರಿ ಕೆಳಗೆ ಕೂತು ದಗದಾದ್ರ ಹಿಂಗೆ ಒಲಿ ಮ್ಯಾಗ ರೀ. ಗ್ಯಾಸ್ನು ಉಳಿತಾಯ ಆಕತ್ರಿ. ನೀವು ಒಲಿ ಹೊತ್ತಿಸಿ ಅಡ್ಗೆ ಮಾಡೋದ್ರಿಂದ ರೀ. ಕಟ್ಟಿಗಿದು ಇರ್ತಾವ್ರಿ ಇಲ್ಲಿ ನಮ್ಮಲ್ಲಿ ಏನು ಹಾಗೆ ಸಿಗ್ತಾವ್ರಿ ಕಟ್ಟಿಗೆ. ಗ್ಯಾಸ್ ಉಳಿತಾಯ ಆಕತಿ ಅಂತ ಹೇಳಿ ಒಲಿ ಮ್ಯಾಗ ಮಾಡೋದು ನೋಡ್ರಿ. ಗ್ಯಾಸ್ ಖಾಲಿ ಆತಂದ್ರೆ ಮತ್ತೆ ಅದಕ್ಕೆ ಇಲ್ಲಿ 7 8 ಈಗ ಎಷ್ಟು ಐತೆ ಏನೋ ರೀ. ಮೊನ್ನೆ 1280 ರೂಪಾಯಿ ಇದ್ದಾಗ ತುಂಬಿಸ್ಕೊಂಬಂದೀವಿ ಗ್ಯಾಸ್ ನಾವು. ಈಗ ಗ್ಯಾಸಿನ ರೇಟ್ ಇಳ್ದೈತೆ ಅನ್ನತ್ತಾರೆ.
ಗ್ಯಾಸ್ ಖಾಲಿ ಆತಂದ್ರೆ ಮತ್ತೆ ಅಂತ ಹೇಳಿ ಅದು ಒಂದು ನೋಡ್ರಿ, ನಮ್ಮ ಮನ್ಯಾನವ್ರು ಇರ್ತಾರೆ, ಕಟ್ಗೆ ಕಡ್ದು ಕೊಡ್ತಾರೆ. ನಾಳೆ ಫ್ಯಾಕ್ಟ್ರಿ ಸೀಸನ್ ಚಾಲು ಆತಂದ್ರೆ ಅವಾಗ ಇರಂಗಿಲ್ಲ, ಅವಾಗೆಲ್ಲ ಗ್ಯಾಸಿನ ಮ್ಯಾಗ ಮಾಡ್ಕೊಳಕ್ಕೆ ಬರ್ತೈತೆ ಅಂತ ಹೇಳಿ ಹಿಂಗೆ ಉಳಿತಾಯ ಇದು ಮಾಡ್ಕೋತೀವಿ ನೋಡ್ರಿ. ಮಷಿನ್ ಚಾಲು ಆದ್ರೆ ಟೈಮ್ 8:30 ಆಯ್ತು. ನನ್ನ ಮಗನೂ ಸಾಲಿಗೆ ಹೋಗ್ಯಾನ. ಇನ್ನು ಮಷಿನ್ ಚಾಲು ಆದ್ರೆ ಏನೂ ಸೌಂಡ ಕೇಳ್ಸಂಗಿಲ್ಲ ನೋಡ್ರಿ. ಎಲ್ಲ ದಗ್ದ ಮಾಡ್ಕೋತೀನಿ ರೀ. ಇನ್ನು ಪಲ್ಯ ಅಟ್ ಮಾಡ್ಕೊಂಡು ಒಗ್ಯಾಣ ಭಾಂಡೆ ಅದಾವ್ರಿ, ಅವಟ್ಟು ಕೆಲಸ ಮಾಡ್ಕೋತೀನಿ ನೋಡ್ರಿ ಬಡ ಬಡ. ಸ್ನೇಹಿತರೆ, ನಾನು ಪಲ್ಯನೂ ಹೋಳಿ ಇಟ್ಕೊಂಡಿನ್ರಿ. ಅಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್, ಬೆಳ್ಳುಳ್ಳಿ ಜಜ್ಕೊಂಡಿನ್ರಿ ಪಲ್ಯ ಮಾಡಕ್ಕೆ. ಇಲ್ಲಿ ನೋಡಿ ಚಟ್ನಿ ಮಾಡತ್ತೀನಿ ನೋಡ್ರಿ. ಚಟ್ನಿ ಕಲ್ಲಾಗ ಕುಟ್ಬೇಕು ನೋಡ್ರಿ, ಕುಟ್ಟೋದ್ರಿಂದ ಟೇಸ್ಟ್ ಬರ್ತೈತ್ರಿ. ಮಿಕ್ಸರ್ಗೆ ಹಾಕ್ಬಾರ್ದ್ರಿ. ಮಿಕ್ಸರ್ಗೆ ಹಾಕಿದ್ರೆ ರೀ ಜಲ್ದಿನ ಅಳಸದಂಗೆ ಆಗಿ ಬಾದ ಆಗಿಬಿಡ್ತೈತ್ರಿ. ಚಟ್ನಿ ಕಲ್ಲೊಳಗೆ ಕುಟ್ತೀನಿ ನೋಡ್ರಿ. ಮೆಣಸಿನ್ಕಾಯಿನೂ ಇದ್ರಾಗ ಕುಟ್ಕೊಂಡಿನ್ರೆ, ಅದ್ರೊಳಗನ ಈ ಟಮಾಟಿ ಚಟ್ನಿ ಮಾಡ್ಕೊಳತ್ತೀನಿ. ಟೇಸ್ಟ್ ಅಂತೂ ಸೂಪರ್ ಇರ್ತೈತಿ ನೋಡ್ರಿ ಇದು. ಕಲ್ಲಾಗ ಕುಟ್ಟಿದ ಟೇಸ್ಟರೇ ಮಸ್ತ್ ಇರ್ತೈತ್ರಿ. ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ ನೋಡ್ರಿ ಇದು ಚಟ್ನಿ. ನಮ್ಮ ಅರುಣಾಗಂತೂ ಭಾಳ ಇಷ್ಟ ರೀ ಇದು ಚಟ್ನಿ. ಅವ ಮಾಡ್ತೀನಿ ಅಂದಿದ್ನಂದ್ರೆ ಮಮ್ಮಿ ಮೊದಲು ಅದನ್ನ ಮಾಡಿ ಕೊಡ್ತಿದ್ರಿ ಅವ. ಸಂಜೆ ಬಂದು ತಿಂತಾನ್ರಿ ಊಟ. ಸಂಜೆ ಬರಾನ ತಿಂತಾನ ನೋಡಿ. ಈ ಥರ ಸಣ್ಣಗೆ ಲಾಸ್ಟ್ ಶೇಂಗಾ ಇದು ಹಾಕಿ ನೋಡ್ರಿ ಬೆಳ್ಳುಳ್ಳಿ. ಫಸ್ಟ್ ಒಬ್ಬ ಇದು ಜಜ್ಕೊಂಡಾರೆ. ಟಮಾಟಿ ಒಂದು ಸ್ವಲ್ಪ ಸಣ್ಣ ಆಗೋ ಮಟ್ಟ ಜಜ್ಕೊಂಡು, ಆಮೇಲೆ ಮೆಣಸಿನ್ಕಾಯಿ ಜಜ್ಕೊಂಡು ಹಿಂದಿ ಕಡೆ ಶೇಂಗಾ ಹಾಕಿಬಿಟ್ರೆ ಚಟ್ನಿ ರೆಡಿ ಆಕೈತಿ ನೋಡ್ರಿ. ಈ ಥರ ಕುಟ್ಟೋದು ನೋಡ್ರಿ, ಸಣ್ಣಗೆ ಕುಟ್ಬೇಕ್ರಿ ಇದನ್ನ. ಟೇಸ್ಟ್ ಅಂತೂ ಸೂಪರ್ ಇರ್ತೈತ್ರಿ. ಹುಳಿ ಹುಳಿ ಖಾರ ಖಾರ, ಒಳಗೆ ಶೇಂಗಾ ಬೀಜ ಹಾಕಿರ್ತಿರಲ್ಲ, ಶೇಂಗಾದಿಂದ ಟೇಸ್ಟ್ ಆಕೈತ್ರಿ. ಬರೀ ಇನ್ನ ಭಾಳ ಕೆಲಸ ಐತ್ರಿ. ತರೆ ಎಲ್ಲ ಆಯಿತು ಕೆಲಸ. ಇನ್ನು ಒಗ್ಯಾಣ ಭಾಂಡೆ ಅಷ್ಟು ಅದಾವ್ರೆ. ಹೊಟ್ಟೆ ಹಸ್ದಂಗೆ ಆಗ್ಬಿಡ್ತ್ರಿ. 4:30ಗೆ ಎದ್ದಂದ್ರೆ ಊಟ ನೋಡ್ರಿ. ಸಬ್ಬಸಿಗೆ ಪಲ್ಯ, ಇದು ಮುಕ್ಣಿಕಾಳು ಪಲ್ಯ ರೀ ಇದು. ಇದು ಚಟ್ನಿ ನೋಡ್ರಿ, ಟೊಮೆಟೊ ಚಟ್ನಿ ಸೂಪರ್ ಇರ್ತೈತಿ ಟೊಮ್ಯಾಟೊ ಚಟ್ನಿ ಅಂತೂ. ಸಬ್ಬಸ್ಗೆ ಸೊಪ್ಪಿದ್ರೆ ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿಂತಾರೆ. ಅದ್ರ ಜೊತೆ ಚಟ್ನಿ ಈ ಥರ ಉಸ್ಳಿ ಪಲ್ಯ ಇದ್ರಂತೂ ಮಸ್ತ್ ನೋಡ್ರಿ ಊಟ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಮುಂಜಾನೆ ಊಟ ನೋಡ್ರಿ ಇದು. ಚಾನು ಕುಡ್ದಿದ್ದೆ ಖರೆ ರೀ. ಚಹಾ ಕುಡಿದ್ರು ಮೀರಿ ಕೆಲಸ ಮಾಡಿ ಮಾಡಿ ಹೊಟ್ಟೆ ಹಸ್ದಂಗೆ ಆತೇನೋ ರೀ. ಇನ್ನೂ ಒಗ್ಯಾನದವ್ರೆ. ಒಗ್ಯಾನ ಒಗಿಬೇಕಂದರೆ ಒಗ್ಯಾನ ಏನು ಬಾಂಡೆ ಅಷ್ಟು ತೊಳಿಬೇಕ್ರಲ್ಲ, ಎಲ್ಲ ಖಾಲಿ ಮಾಡಿ ಇವತ್ತನ್ನೆಲ್ಲ ಊಟ ಮಾಡಿ ಅಂದರಿ ಮತ್ತೆ ಖಾಲಿ ಮಾಡಿ ತೊಳ್ಯಾಕೆ ಬರ್ತೈತಿ ನೋಡ್ರಿ. ನಮ್ಮ ಅರುಣಾಗ ಈ ಥರ ಎಲ್ಲ ಯಾಕೆ ಇಷ್ಟ ಅಂದ್ರೆ ರೀ, ಚಟ್ನಿ ಸಬ್ಬಸ್ಗೆ ಪಲ್ಯ ಅದು ರೀ. ಅವ ಅವ್ರ ಆಯಿ ಊರಾಗಿದ್ರಿ, ಆಯಿ ಕೈ ರುಚಿ ತಿಂದ ನೋಡ್ರಿ. ಅವ ಅಜ್ಜಿ ಕೈ ರುಚಿ ತಿಂದು ಬೆಳ್ದಾನ್ರಲ್ಲ, ಅದಕ್ಕೆ ಅವನಿಗೆ ಅಜ್ಜಿ ಮಾಡೋದು ಈ ಥರ ಪಲ್ಯ, ಚಟ್ನಿ ಮತ್ತು ಸಾಂಬಾರು ಎಲ್ಲ ಇಷ್ಟ ಆಕೈತ್ರಿ ಅವನಿಗೆ. ಮೊದಲು 7 ವರ್ಷ ಅಲ್ಲೇ ಇದ್ರಿ ಅವ. 1ನೇ ಕ್ಲಾಸಿಗೆ ಹಚ್ಚು ಮುಂದನ ಅವ್ನು ಕರ್ಕೊಂಬಂದಿರಿ ಇಲ್ಲಿ. ಅದಕ್ಕಂದ ಅಜ್ಜಿ ಕೈ ರುಚಿ ತಿಂದಾನ್ರಲ್ಲ, ಈ ಥರ ಎಲ್ಲ ಇಷ್ಟಪಡ್ತಾನೆ. ಈಗಿನ ಮಕ್ಳು ಇಷ್ಟಪಡ್ತಾರೋ ಗೊತ್ತಿಲ್ಲ ರೀ, ನಮ್ಮ ಅರುಣಾರೇ ಇಷ್ಟಪಡ್ತಾನೆ. ಸಣ್ಣವಂತರೂ ತಿನ್ನಂಗೇ ಇಲ್ರಿ ಇಂಥದ್ದೆಲ್ಲ. ಅವ ಇಲ್ಲಿ ಬೆಳ್ದಾನ್ರೆ, ಅವ ಹೊಟ್ಟೆ ತಿನ್ನಂಗೇ ಇಲ್ರಿ ಅವ್ರ ಯಾವುದು. ಅದನ್ನೇನು ತಿನ್ನೋದು, ಹಲ ಸಿಕ್ಕೋತೈತಿ ಪಲ್ಯ, ಇದನ್ನೇನು ತಿನ್ನೋದು, ಟಮಾಟೆಕಾಯಿ ಹುಳಿ ಇರ್ತೈತಿ. ಚಪಾತಿ ಉಸುಳಿ ಪಲ್ಯ ಇತ್ತಂದ್ರೆ ತಿಂತಾನ್ರಿ ಅವ, ಈ ಥರ ತಿನ್ನಂಗಿಲ್ಲ ನೋಡ್ರಿ. ಬರ್ರಿ ಊಟ ಮಾಡೋಣ.
ಜಂಪರ್ ಹೊಲಿಬೇಕತ್ತೆ ಮನ್ಯಾಂದ ಅರ್ಧಂಬರ್ಧ ಕೆಲಸ ಬಿಟ್ಟು ಬನ್ರಿ. ಕರೆಂಟೇ ಹೋಗ್ಯಾವ್ರಿ ಇವತ್ತು ಮುಂಜಾನೆ ಹಿಡಿದು ಕರೆಂಟೇ ಬರಲಿಲ್ಲ ರೀ. ಸಂಜೆ ನೋಡ್ರಿ 4 ಗಂಟೆಗೆ ಈ ಜ್ಯೂಸ್ ಗಾಡಿ ಬಂದಿತ್ತು ರೀ. ಇವೆಲ್ಲ ತೊಗೊಂಡು ನೋಡ್ರಿ, ವಾಟರ್ ಬಾಟ್ಲಿ ರೀ, ಜೀರಾ, ಮಾಜಾ ರೀ, ಮತ್ತು ಸ್ಟಿಂಗ್, ಇನ್ನೊಂದು ಎರಡು ಥರ ಕೋಕೋ ಕೋಲಾ ಆತ್ರಿ, ಪಂಟ ಹತ್ರಿ, ಮತ್ತು ಲೆಮನ್ ಇವೆಲ್ಲ ತೊಗೊಂಡಿವಿ ನೋಡ್ರಿ. ಕೋಕೋ ಕೋಲಾ ನೋಡ್ರಿ ಬ್ಲ್ಯಾಕ್ ಕಲರ್ ಬಂದೈತ್ರಿ ಒಮ್ಮೆ, ಥಮ್ಸಪ್ ಅದು ನೀಲಿ ಬಂದಿತ್ರಿ. ಥಮ್ಸಪ್ ಅನ್ನಕತ್ತಿದ್ರಿ ಇಲ್ಲಿ ಅವರು. ಕೋಕೋ ಕೋಲಾನು ಅದೇ ಕಂಪ್ನಿದು ಐತಿ ತೊಗೋರಿ ಅಂತಂದ್ರೆ ತೊಗೊಂಡೆ ನೋಡ್ರಿ. 3000 ರೂಪಾಯ್ದು ನೋಡ್ರಿ ಮಾಲ್ ಅದು. 4, 4:30 ಆಯ್ತು ರೀ, ಲೈಟ್ ಬರವಲ್ಲು ರೀ. ನಾ ಲೈಟ್ ಬಂದು ಅಂದ್ರೆ ಒಂದರೆ ಬ್ಲೌಸ್ ಹೊಲಿಬೇಕನ್ನತ್ತೀನಿ ರೀ. ಇದು ನೋಡ್ರಿ ಗಾಯಿ ಚಾಪ್ ತೊಗೊಂಡಿವ್ರಿ, 200 ರೂಪಾಯಿ ರೀ. ಅದೊಂದು ಬೌಲ್ ಫ್ರೀ ಕೊಟ್ಟಾರ ನೋಡ್ರಿ ಅದ್ರ ಜೊತೆ. 250 ರೂಪಾಯಿ ಆಗ್ತೈತೆ ರೀ ತಗೋರಿ ಅಂತಂದ್ರೆ ಇಲ್ಲೇ ಐಟಮ್ ಬಂದಿದ್ದು ನೋಡ್ರಿ. ಹೊಸಬ್ರದಾರು ಯಾಕೆ ಬಿಡಬೇಕು, ಮತ್ತು ನಮಗೂ ಸಹಾಯ ಆದಂಗೆ ಆಗ್ತೈತಿ, ಇಲ್ಲೇ ಬಂದ್ರಂದ್ರೆ ತೊಗೊಳಕತ್ತ ಹೇಳಿ ನೋಡಿರಿ. ಕರೆಂಟ್ ಬಂದು ರೀ, ಅದೆಲ್ಲ ಮಾಲ್ ತೆಗೆದು ಇಡೋದ್ರಾಗನ ರೀ. ಇದೊಂದು ಬ್ಲ್ಯಾಕ್ ಕಲರ್ ಜಂಪರ್ ಹೊಲ್ಯಾಕತ್ತೀನಿ. ಹೊಲಿಬೇಕತ್ ಕುಂಡ್ರದ್ರಾಗ ಆಂಟಿ ಬಂದವ್ರಿ. ಆಂಟಿ ಇದು ತೊಗೊಂಬಂದಾರಿ ಸೀತಾಫಲ ಕಾಯಿ ರೀ. ಮತ್ತು ಅಕ್ಕಿ ಮೊಮ್ಮಗನು ಚಡ್ಡಿ ಅಂಗಿ ಬಿಚ್ಚಾವತ್ರಿ ಅವ್ನು ಹೊಲಿಗೆ ಹಾಕೊಂಡು. ಮತ್ತೆ ಗಾಡಿ ಬತ್ರಿ, ಮತ್ತೊಂದು ಕಿರಾಣಿ, ಬಿಜಾಪುರದು ಕಿರಾಣಿ ಗಾಡಿ ಬತ್ ನೋಡ್ರಿ. ಬಿಸ್ಕೆಟ ಮತ್ತು ಸರ್ಫ್ ಎಕ್ಸೆಲ್ ಪೌಡರ್ ರೀ, ಸಾಬೂನ ಎಲ್ಲ ಹಾಕಿದೆ ರೀ ನಿನ್ನೆ ಆರ್ಡರ. ಆ ಗಾಡಿ ಬರೋಣ ಮತ್ತು ಬಿಡುವುದು ತೊಗೊಳ್ದು ಬ್ಲೌಸ್ ಹೊಲಿದಾಗಂಗಿಲ್ಲ ನೋಡ್ರಿ. ಚಂತನ ಬರೀ ತೊಗೊಳ್ದು ಬಿಡೋದು ಇದು ಆಗ್ತೈತ್ರಿ. ಆಡಿನ ಮುಂದೆ ಎಲ್ಲ ಕುರಿಗಳು ಬಂದ್ಬಿಟ್ಟವ್ರಿ ಆಡ ಮೇವು ತಿನ್ನಾಕ್ರಿ. ಗಾಡಿ ತರ್ಬೈತೆ ನೋಡ್ರಿ, ಅದು ಬಿಜಾಪುರದ ವಿಲ್ಕಾಡ್ ಗಾಡಿ ರೀ ಅದು. ಕುರಿ ಎಲ್ಲ ಅಂಗಡಿ ಮುಂದೆ ಬಂದ್ಬಿಟ್ಟವ್ರಿ. ನನ್ನ ಮಗ ಒಳಗೆ ಕೂತಾನು, ನೋಡೇ ಇಲ್ರಿ ಅವ. ನೋಡಲಿಲ್ರಿ ಅವ. ನೋಡ್ಲಾರ ಬಿಟ್ಟಕ್ಕೆ ನಾನೇ ಎದ್ದು ಬಂದೆ ರೀ. ಹಂಗೆ ಸಪ್ಳ ಮಾಡಾಕತ್ತಿದ್ದು ರೀ. ಕುರಿ ಹೊಡ್ಕೊಂಡು ಹೊಂಟ್ರು ನೋಡ್ರಿ ಅವರು. ಇವ ನೋಡ್ರಿ ಚಿನ್ಯಾನವ, ಇವ್ರ ಮನೆಗೆ ಹೋಗಿದ್ದೆ ರೀ ನಿನ್ನೆ, 2 ತಾಸು ಕೂತ್ ಬಂದೆ. ಅಂಟಿ ನೋಡ್ರಿ ಅವರು. ನನ್ನ ಚಡ್ಡಿ ಹೊಲ್ದು ಕೊಡ್ರಿ, ಅಂಡ್ರ ರೋಡ್ ಮ್ಯಾಗ ಬಂದನ್ರವ, ಚಡ್ಡಿ ಹೊಲ್ದು ಕೊಡು ಅಂಟಿ, ಅತ್ತಿ ನನಗೆ ನನ್ನ ಚಡ್ಡಿ ಬಿಚ್ಚೈತಿ ಅಂತ ಅನ್ನಕತ್ರ. ಅವನ ಜೊತೆ ಹುಣ್ಸಿನ್ಕಾಯಿ ತಗೋರಿ, ಹುಣ್ಸಿನ್ಕಾಯಿ ತಗೋರಿ ಅಂತ ಅನ್ನಕತ್ತ, ಚೀಟಿ ತಗೋರಿ ಅನ್ನಕತ್ತಾನ್ರಿ ಅವ. ಎಷ್ಟು ಇದು ಭಾಳ ಕ್ಯೂಟ್ ಅದಾನ್ರಿ ಮಾತಾಡ್ಲಕ್ಕರೆ. ಅವ್ರ ಆಯಿ ಹೆಂಗೆ ಕಲಿಸ್ಕೊಡ್ತಾಳ್ರಿ ಹಂಗೆ ಮಾತಾಡ್ತಾನ್ರಿ ಅವ ಚಿನ್ಯಾ. ಅವ್ರು ವಿಲ್ಕಾಡ್ ಗಾಡಿ ಅವ್ರಿಗೆ ನಮ್ಮ ಅರುಣ ರೊಕ್ಕ ಕೊಡಾಕತ್ತಾನ್ರಿ. ಅವರು ಹೋದ್ರಂದ್ರೆ ರೀ ಮತ್ತೆ ಬ್ಲೌಸ್ ಹೊಲಿಬೇಕ್ರಿ. ಹೋದ್ರಿ ಅವರು ಹೋಗೋಣ ಮತ್ತು ಇದೊಂದು ಮುಗಿಸ್ಬೇಕತ್ತೆ. ಮಗ್ಗಿ ಮಾಡ್ಕೊಳಕತ್ತೀನಿ ನೋಡ್ರಿ. ಜಂಪರ್ ಮುಗಿಸಬೇಕಂದ್ರೆ ಮುಗ್ಸತ್ತೀನಿ ರೀ, ಬಿಟ್ರೆ ಹೊಳ್ಳಿ ಹಿಡಿಯಂಗೆ ಆಗೋದಿಲ್ಲ ನೋಡ್ರಿ. ಈ ಥರ ಮಗ್ಗಿ ಮಾಡ್ಕೊಂಡು ಬ್ಲ್ಯಾಕ್ ಕಲರ್ ಇದು ಹೊಲ್ಯಾಕತ್ತೀನಿ ನೋಡ್ರಿ. ಚಂದ ಅನಿಸ್ತೈತ್ರಿ ಹೊಲ್ಯಾನ ರೀ, ಹಾಕೊಳಕರೆ ಭಾಳ ಚಂದ ಅನಿಸ್ತೈತ್ರಿ.
ಲೇಸ್ ಅದೊಂದು ಮ್ಯಾಗ ಅದೊಂಥರ ಲೇಸ್ ಹಚ್ಚಿಬಿಟ್ರ ರೀ ಬ್ಲೌಸ್ ಅಂದ್ರೆ ತೀರಾ ಲುಕ್ ಕಾಣ್ತೈತ್ರಿ. ಬ್ಲ್ಯಾಕ್ ಕಲರ್ಗೆ ಗೋಲ್ಡ್ ಕಲರ್ ಲೇಸ್ ಕೊಟ್ರ ರೀ ಚಂದ ಅನಿಸ್ತೈತಿ. ಗೋಲ್ಡ್ ಮುತ್ತು ಕೊಡ್ಲೆ ಬ್ಲ್ಯಾಕ್ ಮುತ್ತು ಕೊಡ್ಲೆ ಅನ್ನಕತ್ತೀನಿ ರೀ ಆ ಮಗ್ಗಿ ಮ್ಯಾಗ. ನೋಡ್ರಿ, ಆ ಥರ ಇಟ್ರೆ ಮಸ್ತ್ ಕಾಣ್ತೈತ್ರಿ ಲೇಸ, ಚಂದ ಅನಿಸ್ತೈತ್ರಿ. ಒಂದು ಸ್ವಲ್ಪ ಕೈ ಹಿಡಿತೈತ್ರಿ ಈ ಥರ ಮಗ್ಗಿ ಮಾಡೋದು, ಆದ್ರೆ ಅದ್ರದ್ದು ಅಮೌಂಟ್ ಅದಕ್ಕೆ ಇರ್ತೈತ್ರಿ. ಸಾದಾ ಹೊಲ್ದೀವಿ ಅಂದ್ರೆ 60 ರೂಪಾಯಿ ರೀ. ಈ ಥರ ಮಗ್ಗಿ ಕೊಟ್ಟು ಲೇಸ್ ಹಚ್ಚಿ ಎಲ್ಲನ 120 ರೂಪಾಯಿ ತಗೋತೀನಿ ರೀ. ಇವೇ ಬ್ಲೌಸ್ಗಳು ರೀ ಸಿಟಿ ಕಡೆ ಆದ್ರೆ 300, 350 ರೂಪಾಯಿ ತಗೋತಾರೆ. ನಮ್ಮ ಹಳ್ಳ್ಯಾಗ ನೋಡ್ರಿ ರೇಟೇ ಇಲ್ರಿ ಬ್ಲೌಸ್ಗಳಿಗೆ, ಏನು ಮಾಡೋದ್ರಿ, ರೇಟೇ ಇಲ್ರಿ, ಹಾಗೆ ಹೊಲಿಬೇಕಾಗ್ತೈತ್ರಿ. ಅದು ಇಲ್ದನ ಹಾಗೆ ಕುಂಡ್ರದಾಕೈತ್ರಿ. ಅದಕ್ಕೆ ಹೊಲಿಯೇಬೇಕ್ರಿ, ಹೊಲಿಲಿಕ್ರೆ ನಮ್ಮ ಜೀವನ ನಡೆಯಂಗಿಲ್ಲ. ಜೀವನಕ್ಕೆ ಏನಾದರೂ ಆಧಾರ ಆಕೈತಿ ಅಂತ ಹೇಳಿ ಹೊಲಿಲಾಕತ್ತೀನಿ ನೋಡ್ರಿ. ನೋಡ್ರಿ, ನಾವು ಮನೆಗೆ ಬಂದು ಅಂಗಡಿ ಹಿಕ್ಕೊಂಡು ಬಂದೀವ್ರಿ 8ಕ್ಕೆ, 8:30ಗೆ ಬಂದೀವ್ರಿ. ಇವತ್ತು ಲೇಟ್ ಆಗೈತ್ರಿ ಅಂಗಡಿದಿಂದ ಬರೋದು. ಬ್ಲೌಸ್ ಹೊಲ್ಯಾಕತ್ತೀನಿ ರೀ, ಅದು ಬ್ಲೌಸ್ ಮುಗ್ಸೇ ಬರ್ಬೇಕತ್ತೆ ಕೂತೇರಿ. ಲೈಟ್ 5:30ಗೆ ಬಂದವು ರೀ. 5:30ಗೆ ಬರೋಣ ಬ್ಲೌಸ್ ಸ್ಟಾರ್ಟ್ ಮಾಡ್ದಕ್ರಿ. ಅಂಗಡಿ ಗಿರೇಕ್ ಕುಡ್ದು ಎದೇದು ಕೊಟ್ಟು ಕೊಟ್ಟು ಲೇಟ್ ಆಗಿಬಿಡ್ತೀರಿ. ಜಂಪರ್ ಒಂದು ತಾಸು ಆಗೋ ಜಂಪರ 1.5 ತಾಸು ಅಥವಾ 1.5 ತಾಸು ಆಯ್ತು ನೋಡ್ರಿ ಅದು. ಅವ್ರಿಗೆ ನೀರು ಇದ್ದಿದ್ದಿಲ್ಲ ರೀ ಮನ್ಯಾಗ, ನೀರು ತೊಗೊಂಬರಾಕ ನಳನ ಬಂದಿಲ್ಲ ರೀ ಮುಂಜಾನೆ. ನೀರು ತರಾಕತ್ರೆ ನಾ ಬಿಟ್ಟು ಬಿಟ್ಟು ಮತ್ತೆ ಅಂಗಡ್ಯಾಗ ಗಿರೇಕ್ ಕೊಡೋದು ಹೊಲಿದು ಹಂಗೆ ಮಾಡಾಕತ್ತಾರೆ. ಮಾಡ್ಲತ್ತಾರ. ಮನೆಗೆ ಬಂದು ಅನ್ನ ಮಾಡಿರಿ, ಅವಾಗ ಕುಕ್ಕರ್ದಾಗ ಅನ್ನ ಹಾಕಿ ಅನ್ನ ಮಾಡಿದೆ. ಹಾಲನ್ನು ಕಾಯಿಸಿ ಕೊಟ್ಟೆ ರೀ. ಮುಂಜೆ ಹಾಲು ತಂದಿಟ್ಟಿದ್ರಲ್ಲ, ಅವ್ನು ಹಾಲು ಕಾಯ್ಸಿನ್ರಿ, ಅನ್ನ ಹಾಲು ಹಾಕೊಂಡು ತಿಂದ್ರಿ. ಮತ್ತು ಮುಂಜಾನೆ ದಿನ ಪಲ್ಯ ಐತ್ರಿ, ಸಬ್ಬಸ್ಗೆ ಪಲ್ಯ, ರೊಟ್ಟಿ, ಚಟ್ನಿ ಮಾಡಿದ ಚಟ್ನಿ ಅದಿತ್ರಿ, ಅದನ್ನೊಂದು ಸ್ವಲ್ಪ ತಿಂದಾರೆ. ಆಮ್ಯಾಗ ಅನ್ನ ಹಾಲು ಹಾಕೊಂಡು ತಿಂದ್ರು ನೋಡ್ರಿ. ಊಟ ಆಗೈತ್ರಿ ಅವ್ರದ್ದು. ನಾ ಲೈವ್ ಹೋಗಿದ್ದೆ ರೀ, ಲೈವ್ ಮುಗಿಸಿ ನಾನು ಇವಾಗ ಊಟ ಮಾಡಿದೆ ನೋಡ್ರಿ. ಊಟ ಮಾಡಿ ಮನ್ಕೋಬೇಕಂತೇಳಿ ಲೇಟ್ ಭಾಳ ಆಗೈತ್ರಿ. ನಾ ಮಕ್ಕೋತೀನಿ ರೀ. ಟೈಮ್ 10:30 11 ಆಗಕ್ಕೆ ಬಂದೈತ್ರಿ. ನಾ ವಿಡಿಯೋ ಅಪ್ಲೋಡ್ ಮಾಡ್ಲಕ್ಕ ಎಡಿಟಿಂಗ್ ಮಾಡ್ಬೇಕು ರೀ. ನಾ ಅರ್ಧ ತಾಸು ಆಗ್ತೈತ್ರಿ. ನಾ ಈಗಂದ್ರೂ ಇನ್ನೂ ಒಂದು ಅರ್ಧ ತಾಸು ಮ್ಯಾಗ ಹೋಗ್ತೈತೆ ನೋಡ್ರಿ ಟೈಮ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಎಂಡ್ ಮಾಡ್ತೀನಿ ನೋಡ್ರಿ ಇಲ್ಲಿಗೆ. ಎಲ್ಲರಿಗೂ, ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರಿಗೂ ಗುಡ್ ನೈಟ್ ನೋಡ್ರಿ. ಬಾಯ್ ರೀ.